ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೀದಿ ವ್ಯಾಪಾರಿಗಳಿಗೆ ತೊಂದರೆ ನೀಡುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೀದಿ ವ್ಯಾಪಾರಿಗಳಿಗೆ ರಕ್ಷಣೆ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕೂಡಲೇ ಬೀದಿ ವ್ಯಾಪಾರಿಗಳ ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು. ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ನೀಡುವ ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕೂಡಲೇ ಬೀದಿ ವ್ಯಾಪಾರಿಗಳ ವ್ಯಾಪಾರ ವ್ಯವಹಾರ ನಡೆಸಲು ಅವಕಾಶ ನೀಡಲೇಬೇಕು, ನೀಡಲೇಬೇಕು.
ಪೌರಾಯುಕ್ತರಿಗೂ ಕೂಡ ಹಾಗೂ ಎಲ್ಲ ಪೊಲೀಸ್ ಇಲಾಖೆ ಮತ್ತು ಎಲ್ಲ ಮಾಧ್ಯಮದವ್ರಿಗೂ ಕೂಡ ಭೀಮವಂದನೆಗಳು ತಿಳಿಸ್ತಾ, ಈಗಾಗಲೇ ಏನು ನಡೀತಾ ಇದೆ ತಾವೆಲ್ಲ ಕೂಡ ನೋಡ್ತಾ ಇದ್ದೀರಿ. ಮುಳಬಾಗಿಲು ಪಟ್ಟಣದಲ್ಲಿ ತಾವು ತಮ್ಮ ಗಮನಕ್ಕೂ ಬಂದಿದೆ, ಕಮಿಷನರ್ ಸರ್ ಗಮನಕ್ಕೆ ಬಂದಿದೆ, ಇನ್ನೊಂದು ಬಂದಿದೆ. ನಾವು ನಗರ ಅಭಿವೃದ್ಧಿ ಆಗ್ಬೇಕಂತ ಎಲ್ಲೂ ಕೂಡ ಆಗಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ನಗರಸಭೆ ಆಗಿದೆ, ನಗರ ಸಿಟಿ ಡೆವಲಪ್ಮೆಂಟ್ ಆಗಬೇಕು, ನಮಗೂ ಖುಷಿನೇ. ನಮ್ಮ ಮುಳಬಾಗಿಲು ಸಿಟಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಎಲ್ಲ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ ಅಂದ್ರೆ ನಮಗೂ ಕೂಡ ನಾವು ಕೂಡ as a citizen of the city ನಾವು ಕೂಡ ನಾವು ಖುಷಿ ಪಡ್ತೀವಿ. ಅಟ್ the same time ಇವತ್ತು ಐವತ್ತು ಅರವತ್ತು ಎಪ್ಪತ್ತು ವರ್ಷಗಳಿಂದ ವ್ಯಾಪಾರ ಮಾಡ್ಕೊಂಡು ಬರ್ತಾ ಬಡ ಜನ ಕೂಡ ಅಲ್ಲಿದ್ದಾರೆ. ಅವ್ರನ್ನ ಕನ್ಸಿಡರ್ ಮಾಡಿ ಅಂತ ನಾವು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಗರನ ಅಭಿವೃದ್ಧಿ ಮಾಡಬೇಡಿ ಅಂತ ಅಥವಾ ಜನ ನಮ್ಮ ಜನಕ್ಕೆ ಇಲ್ಲ ನಾವಲ್ಲೇ ಇದು ಮಾಡ್ತೀವಿ ಅಂತ ನಾವೇನು ವಾದ ಮಾಡಿಕೆ ಬಂದಿಲ್ಲ ಇಲ್ಲಿ. ಅವ್ರನ್ನ ಕನ್ಸಿಡರ್ ಮಾಡಿ. ಇವತ್ತು ಅರವತ್ತೆಪ್ಪತ್ತು ವರ್ಷದಿಂದ ಬದುಕ್ತಾ ಇರ್ತಕ್ಕಂಥ ಒಬ್ಬ ಬಡವ, ಒಂದು ಫ್ರೂಟ್ ಮಾಡ್ತಕ್ಕಂಥವನು, ಒಂದು ಬಾಳೆಹಣ್ಣು ಮಾಡ್ತಕ್ಕಂಥವ್ರು, ಒಂದು ತರಕಾರಿ ಮಾಡ್ತಕ್ಕಂಥವ್ರು, ಒಂದು ಎಲೆ ಅಡಿಕೆ ಮಾಡ್ತಕ್ಕಂಥವ್ರು, ಅವರ ಕುಟುಂಬ ಆ ಅಂಗಡಿ ಆ ಜೀವನ ಆ ಹರ್ನಿಂಗ್ ಮೇಲೆ ಡಿಪೆಂಡ್ ಆಗಿದೆ ಇವತ್ತು. ಅವ್ರ ಮಕ್ಕಳ ವಿದ್ಯಾಭ್ಯಾಸ, ಅವರ ಅದ ಬದುಕು ಅವ್ರ ಸಂಪಾದನೆ ಮೇಲೆ ಡಿಪೆಂಡ್ ಆಗಿದೆ ಇವತ್ತು. ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ, ಅವ್ರ ಪರ್ಯಾಯ ವ್ಯವಸ್ಥೆ ಮಾಡಿಸ್ಕೊಡಿ. ಸುಮಾರು ಲಕ್ಷಾಂತರ ರೂಪಾಯಿ ಇವತ್ತು ನಮ್ಮ ಮುನ್ಸಿಪಾಲ್ಗೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಕಟ್ಟಿದ ಬರ್ತಾ ಇದೆ ಸರ್ ನಮ್ಮ ನಗರಸಭೆ ನಗರಸಭೆಗೆ. ತಾವು ಕೂಡ ಹರಾಜು ಹಾಕಿದ್ದೀರಿ, ಲಕ್ಷಾಂತರ ರೂಪಾಯಿಗೆ ನಮ್ಮ ಡೈಲಿ ವ್ಯಾಪಾರವನ್ನು ಹರಾಜು ಹಾಕಿದ್ದೀವಿ ಬೀದಿ ವ್ಯಾಪಾರಿಗಳಿಗೆಲ್ಲ ಸೇರಿ. ಸುಮಾರು ಸಾವಿರದ ಐನೂರು ಕುಟುಂಬಗಳಿಂದ ಅದ ಹತ್ರ ಹತ್ರವರೆಗೂ ಕೂಡ ಇವತ್ತು ಮುಳಬಾಗಿಲು ಪಟ್ಟಣದಲ್ಲಿ ಬೀದಿ ವ್ಯಾಪಾರಿಗಳು ಬೀದಿಯಲ್ಲಿ ವ್ಯಾಪಾರ ಮಾಡಿ ಬದುಕ್ತಾ ಇದ್ದಾರೆ. ಬಟ್ ನಗರಸಭೆಯಿಂದ ಏನೂ ಸಹಾಯ ಆಗಿಲ್ಲ ಅವರು. ಬಟ್ ನಗರಸಭೆ ಈಗ ಅವ್ರ ಬೀದಿಯಲ್ಲೇ ಇವತ್ತು ಬಿಸಿಲಲ್ಲೇ ವ್ಯಾಪಾರ ಮಾಡ್ತಿರೋದು, ಒಂದು ಛತ್ರಿ ಕೂಡ ಕೊಟ್ಟಿಲ್ಲ ನಗರಸಭೆಯಿಂದ. ಇಷ್ಟು ನಮ್ಗೆ ಬರ್ತಾ ಇದೆ ಅಂತ ಒಂದು ಛತ್ರಿ ಇದಷ್ಟು ವರ್ಷಗಳಿಂದ ಕೂಡ ಸರ್ ಏನ ಒಂದು ಛತ್ರಿ ಕೊಟ್ಟಿದ್ದೀರಾ ನಗರಸಭೆ ಕಡೆಯಿಂದ? ಇಲ್ಲ, ಅವ್ರು ಕೇಳಲೂ ಇಲ್ಲ. ನಮ್ಮ ಬಾಧೆ ನಾವು ಕಷ್ಟ ಪಟ್ಕೊಳ್ತಾ ಇದ್ದೀವಿ ಅಂತ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ದಯವಿಟ್ಟು ನಾವು ಮನವಿ ಮಾಡ್ತಾ ಇದ್ದೀವಿ ತಮ್ಮಲ್ಲಿ ಅಧ್ಯಕ್ಷರಲ್ಲಿ ಮತ್ತು ಪೌರಾಯುಕ್ತರಲ್ಲಿ. ಪೊಲೀಸ್ ಇಲಾಖೆಯಿಂದ ತುಂಬಾ ತೊಂದರೆ ಆಗಿದೆ ಇವತ್ತು. ತಕ್ಕಡಿಗಳು ತಗೊಂಡೋಗ್ತಾ ಇದ್ದಾರೆ, ಗಾಡಿಗಳು ತಗೊಂಡು ಹೋಗ್ತಾ ಇದ್ದಾರೆ. ಐನೂರು ಆರ್ನೂರು ಬಂಡವಾಳ ಹಾಕಿರ್ತಕ್ಕಂಥ ಇದನ್ನೆಲ್ಲ ತಗೊಂಡೋಗಿ ಸ್ಟೇಷನ್ ಹತ್ರ ಹಾಕ್ತಾ ಇದ್ದಾರೆ. ಐನೂರು ಸಾವಿರ ಎರಡ್ ಸಾವಿರ ಫೈನ್ ಹಾಕಿ ಕಳಿಸ್ತಾ ಇದ್ದಾರೆ. ಇನ್ನೂರು ಮುನ್ನೂರು ರೂಪಾಯಿ ವ್ಯಾಪಾರ ಮಾಡ್ಕೊಳ್ತಕ್ಕಂಥವನು ಐನೂರು ರೂಪಾಯಿ ಬಂಡಿಗೆ ಫೈನ್ ಕಟ್ಟಿ ಎಲ್ಲಿಂದ ತರಬೇಕು ಸರ್? ಪ್ಲೀಸ್ ಹೇಳ್ಬೇಕು ನೀವು. ಡೈ ಐನೂರು ರೂಪಾಯಿ ಬಂಡವಾಳ ಹಾಕಿ ನೂರೈವತ್ತು ಇನ್ನೂರು ಸಂಪಾದನೆ ಮಾಡಿ ಮನೆಗೆ ಜೀವನ ಮಾಡ್ತಕ್ಕಂಥವ್ರು ಸ್ಕೇಲ್ ತಗೊಂಬರೋದಕ್ಕೆ ತಕ್ಕಡಿ ತಗೊಂಬರಕ್ಕೆ ಐನೂರು ರೂಪಾಯಿ ಸಾವಿರ ಫೈನ್ ಎಲ್ಲಿಂದ ಕಟ್ಕೊಂಡು ಕಟ್ಬೇಕು ಅವರು? ಅವ್ರಿಗೆ ಇಲ್ಲ, ಹೇ ಇನ್ನ ಹಿಂದೆ ಸರ್ಕಲ್ರ ಹಿಂದೆ ಇಟ್ಕೊಳ್ರಿ. ಶಾಸಕರು ಹೇಳಿದ್ದಾರೆ ಮೊನ್ನೆ, ಶಾಸಕರು ಮೊನ್ನೆ ಬಂದು ಎಲ್ಲ ಮೀಟಿಂಗ್ ಮಾಡಿ ಶಾಸಕರು ಹೇಳ್ಬಿಟ್ಟು ಹೋಗಿದ್ದಾರೆ, ಏಯ್ ಎರಡ್ ಮೂರು ತಿಂಗಳ ಕಾಲಾವಕಾಶ ಕೊಡಿಯಪ್ಪ ಅವ್ರಿಗೆ, ಅವನ ಆಮೇಲೆ ಎಲ್ಲ ಒಂದ್ ಕಡೆ ಜಾಗ ಚೂಸ್ ಮಾಡಿ ಅವ್ರಿಗೆ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಹೋದ್ಮೇಲೂ ಕೂಡ ತಾವು ಅದೇ ರೀತಿ ಮುಂದುವರೆದ್ರೆ ಅವು ಬಡವರು ಹೆಂಗ್ ಹೆಂಗ್ ಮಾಡ್ಬೇಕು ಸಾರ್? ಕೋಪ ಬಂತು, ಇಲ್ಲೊಂದು ಹತ್ತು ಗಾಡಿ ತಂದಿಸಿದಾಗ ನಮ್ಗೆ ಮುನ್ಸಿಪಲ್ ಒಳಗಡೆ ನ್ಯೂಸೆನ್ಸ್ ಆಗ್ತಾ ಇದೆ ಅಂತ ಬರ್ಲಿ ಅಂತಾನೆ ತರಿಸಿದ್ವಿ ನಾವು. ಅಲ್ಲ ನೋಡ್ಲಿ, ಅಟ್ಲೀಸ್ಟ್ ಅಲ್ಲಿ ಎಷ್ಟೆಷ್ಟು ಒಂದೊಂದು ಹತ್ತತ್ತು ಡಜನ್ ಹಣ್ಣು ಇಟ್ಕೊಂಡಿರ್ತಾರೆ, ಅದನ್ನ ಮಾತ್ರ ಎಷ್ಟು ಬರ್ತದೆ. ಅದ್ ನಿಮ್ ಗಮನಕ್ಕೆ ಬರ್ಬೇಕು ಅಂತ ವಿನಃ ನಾವಿಲ್ಲಿ ನ್ಯೂಸೆನ್ಸ್ ಮಾಡಿ ನಿಮ್ಗೆ ತೊಂದರೆ ಮಾಡ್ಬೇಕು ಅಂತ ನಾವು ಕರೆದಿಲ್ಲ ಸರ್. ತಮ್ಮ ಗಮನಕ್ಕೆ ಬರ್ಬೇಕು ಎಷ್ಟು ಎಷ್ಟು ಆಗಿ ಬೀದಿ ವ್ಯಾಪಾರಿಗಳು ನಿಜವಾದ ವಾಸ್ತವಿಕ ಪರಿಸ್ಥಿತಿ ನಿಮ್ ಕಣ್ಣಿಗೆ ಕಾಣಿಸ್ಬೇಕು ಅಂತ ಕರೆದಿದ್ದೀವಿ. ದಯಮಾಡಿ ನಾನು ಎಲ್ಲ ಬೀದಿ ವ್ಯಾಪಾರಿಗಳ ಪರವಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ತಮ್ಮಲ್ಲಿ ಮಾ ಅಪೀಲ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಒಂದೆರಡು ದಿನದಲ್ಲಿ ತಾವು ಪೊಲೀಸ್ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಬೇಕು, ಅಥವಾ ಸಾಧ್ಯ ಆದ ಶಾಸಕರನ್ನ ಕರ್ಸ್ಕೊಂಡು ನಮ್ಮ ಅಧ್ಯಕ್ಷರ ಜೊತೆಗೆ ಶಾಸಕರನ್ನ ಕರ್ಸ್ಕೊಂಡು ಸಭೆ ನಡೆಸಿ ನಮ್ಮ ಬಡವರಿಗೆ ತೊಂದರೆ ಆಗದಂಗೆ ಫಸ್ಟ್ ಒಂದು ವ್ಯವಸ್ಥೆ ಮಾಡ್ಕೊಡಿ. ಮತ್ತೆ ನೀವೆಲ್ಲಿ ಚೂಸ್ ಮಾಡ್ಕೊಡ್ತೀರಿ ಜಾಗಗಳು, ಅಲ್ಲಿ ಹೋಗೋದಕ್ಕೆ ನಮ್ಮ ರೆಡಿ ಇದ್ದಾರೆ. ನಾವಲ್ಲೇ ವಾದ ಮಾಡಿ ನಾವು ವ್ಯಾಪಾರ ಮಾಡ್ಬೇಕಂತ ಮಾಡ್ತಾ ಇಲ್ಲ. ಅವ್ರ ಮೇಲೆ ದೌರ್ಜನ್ಯ ಆಗದಂಗೆ ತಡಿ ತಡೆದುಕೊಡಿ ಸರ್. ನಿಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥವ್ರು, ನಿಮ್ಮ ಅಧೀನದಲ್ಲಿರ್ತಕ್ಕಂಥವ್ರು, ಏನೋ ನೀವು ಹೇಳ್ದಂಗೆ ಮಾಡ್ಕೊಂಡು ಬಂದಿರ್ತಕ್ಕಂಥ ಎಲ್ಲಾ ರೀತಿಯಲ್ಲೂ ಕೂಡ ಕಾರ್ಡ್ಗಳನ್ನು ಇಟ್ಕೊಂಡು ಇವತ್ತು ಮುನ್ಸಿಪಲ್ ವರ್ಷ ವರ್ಷನೂ ರಿನ್ಯೂವಲ್ ಮಾಡ್ಕೊಂಡು ಫೀಸ್ ಕಟ್ಕೊಂಡು ಬರ್ತಾ ಇದ್ದಾರೆ. ಅಟ್ಲೀಸ್ಟ್ ಇವತ್ತು ಅದನ್ನು ಕನ್ಸಿಡರ್ ಮಾಡಿ ಅವ್ರಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸಿನಾ ಬಾ.
ಪೌರ ಕಾರ್ಮಿಕರ ಇಲಾಖೆಗೂ ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಪಾಪ ಬೀದಿ ವ್ಯಾಪಾರಸ್ಥರು ಅವರು ಜೀವನ ನಡೆಯೋದೇ ಕಷ್ಟಕರವಾಗಿದೆ. ಅವ್ರ ಜೀವನ ಮಾಡೋದು ಅರ್ಧ ಅರ್ಧ ಅವರು ಫ್ರೂಟ್ಸ್ ಅಲ್ಲಿ ಲಾಸು, ಹೂವಿನಲ್ಲೂ ಲಾಸುಗಳಾಗ್ತಿದ್ದಾವೆ. ಅಂಥದ್ರಲ್ಲೂ ಅವ್ರ ಜೀವನ ಮಾಡೋದೇ ತುಂಬಾ ಕಷ್ಟಕರವಾಗಿರುವಾಗ ಅವ್ರ ಇಲ್ಲಿ ಮಾಡಬಾರ್ದು ಅಂದ್ರೆ ಇನ್ನೆಲ್ಲ ಸರ್ ಹೋಗ್ಬೇಕು ಅವರು? ಇಲ್ಲ ಎಲ್ಲಾದ್ರೂ ಅವ್ರಿಗೊಂದು ಜಾಗ ನೇಮಿಸ್ಕೊಡಿ, ಇಂಥ ಜಾಗ ಅಂತ ಹೇಳ್ಬಿಟ್ಟು. ಇವಾಗ ಎಕ್ಸಾಂಪಲ್ ಇದೆ, ಹಳೆ ಕೋರ್ಟ್ ಇದೆ, ಮಾಡ್ಕೊಡ್ಬೋದು. ಇಲ್ಲ ಮೇಲ್ಗಡೆ ಒಂದು ಮಲ್ಲಿಗೆ ಕಟ್ಕೊಡಿ, ಅವರು ಕಟ್ತಾ ಇದಾರೆ, ಟ್ಯಾಕ್ಸ್ ಕಟ್ತಾ ಇದಾರೆ, ಎಲ್ಲ ಇದ್ ಮಾಡ್ಕೊಂಡು ಅವ್ರು ಮಾಡ್ತಾ ಇದಾರೆ. ಅವ್ರಿಗೊಂದು ವ್ಯವಸ್ಥೆ ಮಾಡ್ಕೊಡಿ, ಅವ್ರಲ್ಲಿ ಮಾಡ್ತಾರೆ. ನಮ್ಮ ಸಾರಿ ಇವಾಗ ಹೇಳಿದ್ರು, ಆಯುಕ್ತರು ಹೇಳಿದ್ರು, ನೀವು ಬೀದಿಗಳಲ್ಲಿ ಮಾಡೋಂಥದ್ದು ವ್ಯಾಪಾರ ಅಂತ. ಕರೆಕ್ಟ್, ನಿಜಾನೇ, ಇಲ್ಲ ಅಂತ ಹೇಳ್ತಿಲ್ಲ. ಬೀದಿಗಳಲ್ಲಿ ಬೆಳಗ್ಗೆ ಹೋದ್ರೆ ಜನ ಸಿಗ್ತಾರೆ ವಿನಃ ಮಧ್ಯಾಹ್ನದ ಹೊತ್ತು ಸಿಗಲ್ಲ. ಬೆಳಗ್ಗೆ ಹೋಗಿ ಅವರು ಯಾವ ತರ ಮಾಡ್ಕೊಂಡು ಬರ್ಬೇಕು?
ಎಷ್ಟಾಗತ್ತೆ? ಅವ್ರು ಹೆಂಗ್ ಜೀವನ ಮಾಡ್ಬೇಕು? ದಿನಪೂರ್ತಿ ವ್ಯಾಪಾರ ಮಾಡೋಂಥದ್ದು. ಬೆಳಗ್ಗೆ ಹೋಗ್ತಾರೆ, ಎಂಟು ಗಂಟೆವರೆಗೂ ಮನೆಗಳ ಹತ್ರ ವ್ಯಾಪಾರ ಮಾಡ್ ಆಮೇಲೆ ಆಮೇಲೆ ಅವ್ರು ಎಲ್ಲಿ ಹೋಗ್ಬೇಕು? ಆಮೇಲೆ ಆದ್ರೂ ಎಲ್ಲೋ ಒಂದು ಜಾಗದಲ್ಲಿ ಮಾಡ್ಲೇಬೇಕು ಅವರು. ಹಾಗಾಗಿ ಅವ್ರಿಗೆ ಎಲ್ಲಾದ್ರೂ ಒಂದು ಜಾಗದಲ್ಲಿ ವ್ಯವಸ್ಥೆ ಮಾಡ್ಕೊಡಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ತಮ್ಮ ಕಚೇರಿಯಿಂದ ಆಗ್ಲಿ ಇಲ್ಲ ಬೇರೆ ಯಾವ್ದಾದ್ರೂ ಒಂದು ಸ್ಕೀಮಲ್ಲಾಗ್ಲಿ ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಡಿ, ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅದಕ್ಕೆ ಸರ್ లేదంಡ లేదంಡ.
ನಗರಸಭೆ ವತಿಯಿಂದ ನಗರೋತ್ಥಾನ ಸ್ಕೀಮಲ್ಲಿ ನಾವು ಬಜಾರ್ ರಸ್ತೆ, ಸೌಂದರ್ಯ ಸರ್ಕಲ್ ಅಲ್ಲಿ ಮತ್ತೆ ಬಜಾರ್ ಹೋಗುವ ರಸ್ತೆಯಲ್ಲಿ ಟ್ರಾಫಿಕ್ ಸಿಗ್ನಲ್ ಅಳವಡಿಸಿದ್ವಿ. ಅದಕ್ಕೆ ಆದ ಒಂದು ಮಾನದಂಡಗಳಿರುತ್ತೆ, ಅದು ಚಾಲನೆ ಕೊಡಬೇಕು ಅಂತ. ಅಲ್ಲಿ ಟ್ರಾಫಿಕ್ ಕ್ಲಿಯರೆನ್ಸ್ ಇರಬೇಕು. ಅಲ್ಲಿ ಬಂಡಿಗಳೆಲ್ಲ ನಿಲ್ಲಿಸಿ ವಾಹನಗಳಿಗೆಲ್ಲ ಅಡ್ಡಿಪಡಿಸಿದ್ರೆ ಅದು ಚಾಲನೆ ಕೊಟ್ಟರು ಕೂಡ ಅದನ್ನ ಸಕ್ಸಸ್ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಸ್ವಲ್ಪ ಅಲ್ಲಿ ಸ್ವಲ್ಪ ಟ್ರಾಫಿಕ್ಗೆ ಜನ ಓಡಾಡೋಕ್ಕೆ ತೊಂದರೆ ಆಗಬಾರ್ದು ಅಂತ ಅಲ್ಲಿ ಸ್ವಲ್ಪ ಜನ ಸ್ವಲ್ಪ ದೂರ ಸರಿದು ನಿಲ್ಲೋ ತರ ಒಂದು ವ್ಯವಸ್ಥೆ ಆಗಿದೆ. ಈಗ ಅವ್ರಿಗೇನು ನಾವು ಕಂಡ ದೂರ ಸ್ವಲ್ಪ ದೂರ ಇಟ್ಕೊಂಡು ಹಿಂದೆ ಇಟ್ಕೊಂಡು ವ್ಯಾಪಾರ ಮಾಡಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ಮಾನ್ಯ ಶಾಸಕರು ಕೂಡ ಅಲ್ಲಿ ಸ್ಥಳಕ್ಕೆ ಬಂದು ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದೆರಡು ತಿಂಗಳಲ್ಲಿ ನಿಮ್ಗೆ ಸೂಕ್ತವಾದ ಸಭೆ ಸ್ಥಳ ಕೊಡ್ತೀವಿ, ಅದುವರೆಗೂ ನೀವು ಸ್ವಲ್ಪ ಪಬ್ಲಿಕ್ಸ್ಗೆ ಜನ ಓಡಾಡೋರಿಗೆ ತೊಂದರೆ ಮಾಡ್ದಿರಾ ಹಿಂದೆ ಇಟ್ಕೊಂಡು ವ್ಯಾಪಾರ ಮಾಡ್ಕೊಳ್ಳಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ಒಂದೆರಡು ತಿಂಗಳಲ್ಲಿ ಅದು ಒಂದು ಸೂಕ್ತ ಸ್ಥಳ ಕೊಡುವಂತ ವ್ಯವಸ್ಥೆ ಆಗತ್ತೆ. ಅದ್ರ ಜೊತೆಗೆ ಇವತ್ತು ಏನ್ ಕೊಟ್ಟಿದ್ದೀರಾ, ಇದು ಮಾನ್ಯ ಅಧ್ಯಕ್ಷರಿಗೆ ನೀವು ಸಬ್ಮಿಟ್ ಮಾಡಿದ್ರು ನಮ್ಮ ಸಭೆಯಲ್ಲಿ ಮಂಡಿಸ್ತೀವಿ, ನಮ್ಮ ಕೌನ್ಸಿಲ್ ಸಭೆಯಲ್ಲಿ.